ನಮ್ಮ ರಾಷ್ಟ್ರಗೀತೆ ಅಂತೇಳಿ ನಾವು ರಾಷ್ಟ್ರೀಯ ಅಧಿವೇಶನದಲ್ಲಿ ಹಾಡಿರ್ತಕ್ಕಂಥ ಸ್ವತಂತ್ರ ಸಂಗ್ರಾಮದ ಭಾಗವಾಗಿ ವಂದೇ ಭಾರತ್ ಮತ್ತು ಜನಗಣಮನ ಹುಟ್ಟಿದ ಹೊರತಾಗಿ ಅವ್ರು ಯಾವುದೋ ಬ್ರಿಟಿಷರ ಪರವಾಗಿ ಹಾಡಿರ್ತಕ್ಕಂಥ ಹಾಡಲ್ಲ.
ಆಗಿ 1947ರಲ್ಲಿ ಸ್ವತಂತ್ರ ಆಗಿ 78 ವರ್ಷ ಮುಗಿದ್ರೂ ಕೂಡ ಈಗೇನಪ್ಪ ಅಂದರೆ 150 ವರ್ಷ ಇದು ವಂದೇ ಮಾತರಂ ಆಗಿದೆ ಅಂತಕ್ಕಂಥದ್ದು ಅದಕ್ಕೆ ಯಾವುದೇ ರೀತಿ ಏನಪ್ಪ ಅಂದರೆ ಅನ್ವಯ ಆಗೋದಿಲ್ಲ.
ಅಂದರೆ ಅವ್ರು ಯಾವ ರೀತಿಯಲ್ಲಿ ಅವ್ರ ಮನೋಭಾವ ಏನಿದೆ, ಮನಸ್ಥಿತಿ ಅದನ್ನು ಹೇಳ್ತಾ ಇದ್ದಾರೆ ಅವರು. ಅದನ್ನು ನೋಡಿದ್ರೆ ನಮ್ಗೆ ಭಾಳ ಕೆಟ್ಟದಾಗಿ ಅನ್ನಿಸ್ತದೆ.
ಸರ್, ಇವತ್ತು ನಮ್ಮ ಕರ್ನಾಟಕ ರಾಜ್ಯದ ಒಬ್ಬ ಸಂಸದರು, ಹಿರಿಯರು ಮತ್ತು ಸಂವಿಧಾನಿಕವಾಗಿ ಇರ್ತಕ್ಕಂಥ ಎಲ್ಲ ಹುದ್ದೆಗಳನ್ನು ಅಲಂಕರಿಸಿ ಸುಖಾನುಭವವನ್ನು ಅನುಭವಿಸಿದಂಥ ಕಾಗೇರಿ ಸಾಹೇಬರು ಇವತ್ತು ಅವ್ರ ಹಿರಿತನಕ್ಕೆ ಅಗೌರವವನ್ನು ತಂದ್ಕೊಂಡಿದ್ದಾರೆ. ಇವತ್ತು ದೇಶದಲ್ಲಿರ್ತಕ್ಕಂಥ ಎಲ್ಲ ಹುದ್ದೆಗಳನ್ನು BJP ವಿರೋಧ ಮಾಡ್ತದೆ. ಅವರು ಸಂವಿಧಾನ ಒಪ್ಪೋದಿಲ್ಲ ಅಂತ ಹೇಳ್ತಾರೆ, ಅವ್ರು ಪ್ರಜಾಪ್ರಭುತ್ವ ಒಪ್ಪಲ್ಲ ಅಂತಾರೆ, ರಾಷ್ಟ್ರ ಧ್ವಜ ಒಪ್ಪಲ್ಲ ಅಂತ ಹೇಳ್ತಾರೆ, ರಾಷ್ಟ್ರ ಧ್ವಜ ಹಾರಿಸಲ್ಲ ಅಂತ ಹೇಳ್ತಾರೆ. ಈಗ ರಾಷ್ಟ್ರಗೀತೆನೂ ಒಪ್ಪಲ್ಲ ಅಂತಂದ್ರೆ ಮತ್ತೆ ಇವ್ರು ಏನು ಒಪ್ತಾರ? ಈ ದೇಶದಲ್ಲಿ ಇರ್ತಕ್ಕಂಥ ಎಲ್ಲವನ್ನೂ ಒಪ್ಪಲ್ಲ ಅಂದ್ರೆ ಮತ್ತೆ ಇವ್ರು ಏನು ಒಪ್ತಾರ ಅನ್ನೋ ಪ್ರಶ್ನೆ ಇವತ್ತು ನಾವು ಕಾಗೇರಿಗೆ ಪ್ರಶ್ನೆ ಮಾಡ್ತೀವಿ. ಅವರಿಗೆ ಮತ್ತೆ ಕಾಗೇರಿ ಸಾಹೇಬರಿಗೆ ಇಷ್ಟು ವರ್ಷದ ನಂತರ ಇವತ್ತು ರಾಷ್ಟ್ರಗೀತೆ ಸರಿ ಇಲ್ಲ ಅಂತ ಗೊತ್ತಾಯ್ತಾ? ಇಷ್ಟೆಲ್ಲ ಸುಖಾನು ಅನುಭವಿಸಿ, ಸಂವಿಧಾನವನ್ನು ಹಕ್ಕುಗಳು ಅನುಭವಿಸಿ, ಸುಖ ಅನುಭವಿಸಿ ಈಗ ಹೇಳ್ತಾರೆ ಅಂತಂದರೆ ಇದೆಲ್ಲವೂ ಕೂಡ ವಾಟ್ಸಪ್ ಯೂನಿವರ್ಸಿಟಿಗೆ ಬಂದು ತಲುಪಿದ್ದಾರೆ. ಇತಿಹಾಸದ ಗೊತ್ತಿಲ್ಲ. 1941ರಲ್ಲಿ 1911ರಲ್ಲಿ ಕೋಲ್ಕತ್ತಾದಲ್ಲಿ ನಡೆದ ಕಾಂಗ್ರೆಸ್ ಅಧಿವೇಶನದಲ್ಲಿ ಎಲ್ಲ ರಾಷ್ಟ್ರದ ಯಾರು ಸರ್ದಾರ್ ವಲ್ಲಭಾಯ್ ಪಟೇಲ್ ಹೆಸರು ಹೇಳ್ತಾರೆ, ಅವ್ರು ಒಳಗೊಂಡಂಥ ಒಂದು ಸುಭಾಷ್ ಚಂದ್ರ ಬೋಸ್ ಅವರು, ಗಾಂಧಿಯವರು, ಎಲ್ಲರೂ, ನೆಹರು ಅವರು ಒಳಗೊಂಡಂಥ ದೊಡ್ಡ ಮಟ್ಟದ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದಲ್ಲಿ ಹಾಡಿರ್ತಕ್ಕಂಥ ಹಾಡದು. ಅದೆಲ್ಲೋ ಕೂಡ ಬ್ರಿಟಿಷ್ ಅಧಿಕಾರಿಯನ್ನ ಸನ್ಮಾನ ಮಾಡಲಿಕ್ಕೆ ಹಾಡಿರ್ತಕ್ಕಂಥ ಗೀತೆ ಅದಂತ ಅವ್ರು ಹೇಳ್ತಾರೆ. ಅಂದರೆ ಅವ್ರು ಹಾಡಿರಬೇಕು, ಯಾಕಂದ್ರೆ RSSನವ್ರು ಅವ್ರಿಗೆ ಸ್ವಾಗತ ಮಾಡ್ಲಿಕ್ಕೆ ಅವ್ರು ಹಾಡಿದಾರೆ. ಆದ್ರೆ ನಮ್ಮ ಗೀತೆ ಜನಗಣ ಮನದಿನಾಯಕ ಹಾಡು ರಾಷ್ಟ್ರಗೀತೆ, ನಮ್ಮ ರಾಷ್ಟ್ರಗೀತೆ ಅಂತೇಳಿ ನಾವು ರಾಷ್ಟ್ರೀಯ ಅಧಿವೇಶನದಲ್ಲಿ ಹಾಡಿರ್ತಕ್ಕಂಥ ಸ್ವತಂತ್ರ ಸಂಗ್ರಾಮದ ಭಾಗವಾಗಿ ವಂದೇ ಭಾರತ್ ಮತ್ತು ಜನಗಣಮನ ಹುಟ್ಟಿದ ಹೊರತಾಗಿ ಅವ್ರು ಯಾವುದೋ ಬ್ರಿಟಿಷರ ಪರವಾಗಿ ಹಾಡಿರ್ತಕ್ಕಂಥ ಹಾಡಲ್ಲ. ಇತಿಹಾಸ ಅವ್ರಿಗೆ ಗೊತ್ತಿಲ್ಲ, ಯಾಕಂದ್ರೆ ಅವರೆಲ್ಲರೂ ಕೂಡ ವಾಟ್ಸಪ್ ವಿಶ್ವವಿದ್ಯಾಲಯ ಇದ್ದಾರೆ. ಅದರ ಅವ್ರ ಇತಿಹಾಸ ತೆಗಿಲಿಕ್ಕೆ ಹೋಗಲ್ಲ ಅಂತಾರೆ. ಯಾಕೆ ತೆಗಿಲಿಕ್ಕೆ ಹೋಗಲ್ಲ? ಅವ್ರು ಓದ್ತಾ ಇಲ್ಲ. ಅವ್ರ ಇತಿಹಾಸ ಓದಿದ್ರೆ ಅವರೆಲ್ಲರೂ ಕೂಡ ದೇಶದ್ರೋಹಿಗಳಂತ ಗೊತ್ತಾಗ್ತದೆ. ಅವ್ರ ದೇಶದ್ರೋಹಿ ಹೆಂಗೆ ಗೊತ್ತಾಗ್ತಾರೆ? ಅವರೆಲ್ಲರೂ ಕೂಡ ಸಜಾ ಕಾಲಪನಿ ಒಪ್ಕೊಳ್ಳಾರ್ದೇನೆ ಮುಚ್ಚಳಿಕೆ ಒಪ್ಪತ್ರ ಕೊಟ್ಟು ಬಂದಿದ್ದಾರೆ. 27,000 ಜನ ಸಜಾಯ ಕಾಲಪನ ಅನುಭವಿಸಿದವರು, ಪ್ರಾಣವನ್ನು ತ್ಯಾಗ ಮಾಡಿದಂಥ ದೇಶ ಇದೆ ಇದು. 57,000 ಜನ ಸೈನಿಕರು ಗಡಿಯಲ್ಲಿ ಸತ್ತಂಥ ಇತಿಹಾಸ ಇದೆ. ಲಕ್ಷಾಂತರ ಜನ ಪ್ರಾಣ ಕೊಟ್ಟಿದ್ದಾರೆ, ಅದು ಇತಿಹಾಸ ಇದೆ. ಅದು ನಮ್ಮ ಭಾರತ ದೇಶ ಇತಿಹಾಸ ಇದೆ. ಆದರೆ ಅದು ಹಿಂದೂ ರಾಷ್ಟ್ರ ಒಪ್ಕೊಳ್ತಕ್ಕಂಥವ್ರಿಗೆ ಯಾವುದೇ ಇತಿಹಾಸ ಇಲ್ಲ. ಹಾಗಾಗಿ ಅವ್ರು ಯಾವುದನ್ನು ಕೂಡ ಒಪ್ಕೊಳ್ತಾರೆ. ಇವತ್ತು ಅವ್ರ ಅಧಿಕಾರದಲ್ಲಿದ್ದಾರೆ ಅಂತೇಳಿ ಎಲ್ಲವನ್ನು ಕೂಡ ವಿರೋಧ ಮಾಡ್ತೀರ ಅಂದರೆ ನೀವು ಯಾವುದೇ ವಿರೋಧ ಮಾಡಿರಿ, ಆದರೆ ಇರ್ತಕ್ಕಂಥ ಇತಿಹಾಸವನ್ನು ಬದಲಾವಣೆ ಮಾಡ್ಲಿಕ್ಕಾಗಲ್ಲ. ಮಾನ್ಯ ಹಿರಿಯರಿಗೆ ಹೇಳ್ತೀವಿ, ದಯವಿಟ್ಟು ಇಂಥ ಹೇಳಿಕೆ ಕೊಟ್ಟು ಅವಮಾನಕ್ಕೊಳಗಾಗಬೇಡ್ರಿ ಅಂತ ಹೇಳ್ತಾ ಈ ಹೇಳಿಕೆಯನ್ನು ನಾವು ಖಂಡಿಸ್ತೀವಿ. ಮತ್ತು BJPದವರು ಮಾತೆತ್ತರೆ ದೇಶದ್ರೋಹಿಗಳಂತ ಹೇಳ್ತಾರೆ. ಇದು ದೇಶದ್ರೋಹಿನೇ. ಒಂದು ನಾಡಗೀತೆ, ದೇಶಗೀತೆ, ದೇಶದ ಗೀತೆಯನ್ನು ವಿರೋಧ ಮಾಡ್ತೀರ, ದೇಶದ್ರೋಹಿ ಕೆಲಸ. ಇವ್ರಿಗೆ ಯಾವಾಗ ಪಾಕಿಸ್ತಾನ ಕಳಿಸ್ತೀರಿ ನೀವು ಅಂತ ನಾವು ಪ್ರಶ್ನೆ ಮಾಡ್ತಾ ಇದೀವಿ. ನನ್ನ ಹೆಸರು ಸುನೀಲ್ ಮಾನ್ಪಡೆ.
ಮಾಜಿ ಸಭಾಪತಿಗಳಾಗಿರ್ತಕ್ಕಂಥ Vishweshwar Hegde Kageri ಅವರು ಇವತ್ತಿನ ದಿವಸ ಸಮಾಜದಲ್ಲಿ ಸಮಾಜಿಸ್ತಕ್ಕಂಥ ಜನರ ಒಂದು ಮನಸ್ಸಿನಲ್ಲಿ ಏನಾದ ಕದಲುವ ಹಾಗೆ ಇವತ್ತಿನ ದಿವಸ ಒಂದು ಹೇಳಿಕೆ ನೀಡಿದ್ದಾರೆ. ನಮ್ಮ ದೇಶದ ಒಂದು ಹೆಮ್ಮೆಯ ರಾಷ್ಟ್ರಗೀತೆ ಆಗಿರ್ತಕ್ಕಂಥ ಜನಗಣಮನ ಅಧಿನಾಯಕ, ಅದು ಒಬ್ಬ ಬ್ರಿಟಿಷ್ ಅಧಿಕಾರಿಯ ಒಂದು ಮೆಚ್ಚುಗೆಗೋಸ್ಕರ ಅದು ಹಾಡಿದ್ದು, ಅದು ನಮ್ಮ ರಾಷ್ಟ್ರಗೀತೆ ಅಲ್ಲ. ವಂದೇ ಮಾತರಂ ಅಂತಕ್ಕಂಥದ್ದು ರಾಷ್ಟ್ರಗೀತೆ ಆಗಬೇಕಾಗಿತ್ತು ಅಂತಕ್ಕಂಥ ಒಂದು ಹೇಳಿಕೆ ನೀಡಿದ್ದಾರೆ. ಇದು ಕೇವಲ ಪ್ರಚಾರಕ್ಕಾಗಿ ಹೇಳ್ತಕ್ಕಂಥ ಹೇಳಿಕೆ. ಇವತ್ತಿನ ದಿವಸ ನಮ್ಮ ಸ್ವತಂತ್ರ ಸಿಕ್ಕು ಇಷ್ಟು ವರ್ಷ ಆದ ಮೇಲೆ ಇವಾಗ ಆ ಒಂದು ವಿಷಯವನ್ನು ಚರ್ಚಿಸ್ತಾ ಇದ್ದಾರೆ. ಕಾರಣ ಇಷ್ಟೇ, ಇವತ್ತಿನ ದಿವಸ ಅವರು ಮತ್ತು ಅವರ ಏನು ಈ ಒಂದು ವಿರೋಧ ಪಕ್ಷ ಏನು ವಿರೋಧವಾಗಿ ಸರ್ಕಾರದ ಒಂದು ಕಾರ್ಯಕ್ರಮಕ್ಕೆ ವಿರೋಧ ಮಾಡ್ತಕ್ಕಂಥ ಯಾವುದೇ ವಿಷಯ ಸಿಗದ ಕಾರಣ ಇವತ್ತಿನ ದಿವಸ ಇಂಥ ವಿಷಯವನ್ನು ಹರಿಬಿಟ್ಟು ಪ್ರಗತಿಪರ ವಿಚಾರಗಳನ್ನು, ಪ್ರಗತಿ ಮತ್ತು ರಾಜ್ಯದ ಒಂದು ಪ್ರಗತಿಗಾಗಿ ಚರ್ಚೆ ಮಾಡ್ತಕ್ಕಂಥ ವಿಷಯವನ್ನು ಬಿಟ್ಟು ಇವತ್ತಿನ ದಿವಸ ಜನರ ಈ ಒಂದು ಭಾರತ ದೇಶದ ಜನತೆಯಲ್ಲಿ ಒಂದು ಏನದ ವೈಮನಸ್ಸು ತರ್ತಕ್ಕಂಥ ಒಂದು ಈ ಒಂದು ಹೇಳಿಕೆ ನೀಡಿದ್ದಾರೆ. ಇದು ಅಕ್ಷಮ್ಯ ಅಪರಾಧ. ಈ ಹೇಳಿಕೆಯನ್ನು ಅವರು ಕೂಡಲೇ ಆ ಹೇಳಿಕೆಯನ್ನು ಖಂಡಿಸ್ತಾ ಈ ಹೇಳಿಕೆಯನ್ನು ಅವರು ಕೂಡಲೇ ವಾಪಸ್ ಪಡಿತಕ್ಕಂಥದ್ದು ನನ್ನ ಒಂದು ಆಗ್ರಹವಾಗಿದೆ. ಶಿವಕುಮಾರ್ ಬಿದ್ರಿ, ವಕೀಲರು, ಕಲಬುರಗಿ.
ವಿಶ್ವೇಶ್ವರ ಕಾಗೇರಿಯವರು ಏನಪ್ಪ ಅಂದರೆ ರಾಷ್ಟ್ರಗೀತೆ ಬಗ್ಗೆ ಒಂದು ರೀತಿ ಅವಮಾನ ಮಾಡಿರ್ತಕ್ಕಂಥದ್ದು ಉಲ್ಲೇಖ ಆಗ್ತಾ ಇದೆ. ರಾಷ್ಟ್ರಗೀತೆಯನ್ನು ಅದನ್ನು ಪ್ರತಿಪಾದನೆ ಮಾಡಬೇಕಾದರೆ ಭಾರತ ದೇಶದಲ್ಲಿ ಅದನ್ನು ತಜ್ಞರ ಸಮಿತಿಯನ್ನು ರಚನೆ ಮಾಡಿ ಮಾಡಿರ್ತಕ್ಕಂಥದ್ದು. ಆ ರಾಷ್ಟ್ರಗೀತೆಯಲ್ಲಿ ಏನು ಅಡಕಾಗಿದೆ ಅಂತಕ್ಕಂಥದ್ದು ನಾವು ಅವಲೋಕನ ಮಾಡಬೇಕು. ಯಾಕಂದರೆ ಈ ದೇಶದ ಸರ್ವ ಜನರ ಏಳಿಗೆಯನ್ನು ಬಯಸ್ತಕ್ಕಂಥದ್ದು ಮತ್ತು ರಾಷ್ಟ್ರದ ಎಲ್ಲ ರಾಜ್ಯಗಳಿಗೆ ಅನ್ವಯ ಆಗ್ತಕ್ಕಂಥದ್ದು ರಾಷ್ಟ್ರಗೀತೆ ಇದೆ. ಅದನ್ನು ಬಿಟ್ಟು ವಂದೇ ಮಾತರಂ ಅಂತಕ್ಕಂಥ ಧಾರ್ಮಿಕ ಲೇಪನೆ ಕೊಡ್ತಕ್ಕಂಥದ್ದು ಅದು ಆಗಬೇಕಾಗಿತ್ತು ಅಂತಕ್ಕಂಥ ಹೇಳ್ತಾ ಇದ್ದಾರೆ. ಅದು ಅತ್ಯಂತ ಖಂಡನೀಯವಾಗಿರ್ತಕ್ಕಂಥದ್ದು. ಯಾಕಂದರೆ ಇವತ್ತು ಸ್ವತಂತ್ರ ಆಗಿ 1947ರಲ್ಲಿ ಸ್ವತಂತ್ರ ಆಗಿ 78 ವರ್ಷ ಮುಗಿದ್ರೂ ಕೂಡ ಈಗೇನಪ್ಪ ಅಂದರೆ 150 ವರ್ಷ ಇದು ವಂದೇ ಮಾತರಂ ಆಗಿದೆ ಅಂತಕ್ಕಂಥದ್ದು ಅದಕ್ಕೆ ಯಾವುದೇ ರೀತಿ ಏನಪ್ಪ ಅಂದರೆ ಅನ್ವಯ ಆಗೋದಿಲ್ಲ. ಇದು ರಾಷ್ಟ್ರಗೀತೆಗೆ ಅವಮಾನ ಮಾಡಿರ್ತಕ್ಕಂಥದ್ದು, ಅವ್ರು ಹೇಳಿಕೆ ಕೊಟ್ಟಿದ್ದು ಇದು ಅತ್ಯಂತ ಖಂಡನಾರ್ಹವಾಗಿರ್ತಕ್ಕಂಥದ್ದು. ಈ ಘಟನೆಯನ್ನು ಉಗ್ರವಾಗಿ ಖಂಡಿಸ್ತಾ ಇದ್ದೇವೆ. RJ Shetgar, ರಾಷ್ಟ್ರೀಯ ಬಸವದಳದ ಅಧ್ಯಕ್ಷರು.
ಭಾಳ ಖೇದ ಅನ್ನಿಸ್ತದೆ ನನಗೆ. ಒಬ್ಬ ಸ್ಪೀಕರಾಗಿ ಮಾತಾಡುವಂಥ ಅದು ವ್ಯಕ್ತಿನೇ ಅದು ಅಲ್ಲ. ನಮ್ಮ ದೇಶದ ನಮ್ಮ ರಾಷ್ಟ್ರಗೀತೆಯಾದಂಥ ಜನಗಣಮನ ಅಧಿಯನ್ನು ಅಧಿನಾಯಕ ಜಯ ಅನ್ನುವಂಥ ಗೀತೆಯನ್ನು ಅವಹೇಳನ ಮಾಡಿ ಮಾತಾಡಿದ್ದಾರೆ. ಅದು ಸರಿಯಲ್ಲ. ಅದು ಬ್ರಿಟಿಷಿಗಾಗಿ ಮಾಡಿದಂಥ, ರಾಣಿಗಾಗಿ ಬರೆದಂಥ ಅದು ಗೀತೆ. ಆ ಗೀತೆ ಇಲ್ಲಿ ಯೂಸ್ ಮಾಡಿದ್ದು, ನಮ್ಮ ಹಿರಿಯರು ಯೂಸ್ ಮಾಡಿದ್ದು ಭಾಳ ದೊಡ್ಡ ತಪ್ಪು ಅಂತ ಹೇಳೋದು ಅವ್ರು ಬಿಂಬಿಸ್ತಾ ಇದ್ದಾರೆ. ಅದು ಇರಬಾರ್ದು ಅನ್ನೋ ಭಾವನೆ ಅವ್ರದಲ್ಲಿ ಕಂಡು ಬರ್ತದೆ, ಎದ್ದು ಬರ್ತದೆ. ಅಂದರೆ ಅವ್ರು ಯಾವ ರೀತಿಯಲ್ಲಿ ಅವ್ರ ಮನೋಭಾವ ಏನಿದೆ, ಮನಸ್ಥಿತಿ ಅದನ್ನು ಹೇಳ್ತಾ ಇದ್ದಾರೆ ಅವರು. ಅದನ್ನು ನೋಡಿದ್ರೆ ನಮಗೆ ಭಾಳ ಕೆಟ್ಟದಾಗಿ ಅನ್ನಿಸ್ತದೆ.
ವಂದೇ ಮಾತರಂ ಅನ್ನೋದು ಭಾವನೆ ಅವ್ರ ಬಳಿ ಅದು ಹೇಳ್ತಾರೆ ಅವರು. ಅದನ್ನು ಯಾಕೆ ಗೀತೆಗೆ ಯಾಕೆ ಇವ್ರಿಗೆ ಎಲ್ಲ ಈಗ RSS ಅವರೆಲ್ಲರೂ ಹೇಳ್ತಾರೆ ಈ ಗೀತೆ ನಮ್ಮದಲ್ಲ, ಈ ಧ್ವಜ ನಮ್ಮದಲ್ಲ ಅಂತ ಹೇಳ್ತಾರೆ. ಅದೇ ಪ್ರಸ್ತಾವನೆ ಇವರು ಕೂಡ ಮಾಡ್ತಾ ಇದ್ದಾರೆ. ಅವರಿಗೆ ಇವರಿಗೆ ಏನು ವ್ಯತ್ಯಾಸ ಅದ? ಇದು ನೋಡಿದ್ರೆ ನಮ್ಮ ಕಾನ್ಸ್ಟಿಟ್ಯೂಷನ್ಗೆ ಧಕ್ಕೆ ತರಂಥ ಮಾತುಗಳು ಇವೆಲ್ಲ ಎದ್ದು ಕಾಣ್ತಾ ಇದ್ದಾವೆ ಅಂತ ಹೇಳಕ್ಕೆ ನಾನು ಇಚ್ಛೆಪಡ್ತಿದ್ದೀನಿ. ಪ್ರಭುಲಿಂಗ್ ಮಹಾಗಾಂವ್ಕರ್.
ರಾಷ್ಟ್ರಗೀತೆ ಬಗ್ಗೆ ಅವರು ಮಾತಾಡಿರ್ತಕ್ಕಂಥದ್ದು ಬಹಳ ಮೂರ್ಖತನದ ಮಾತು. ರಾಷ್ಟ್ರಗೀತೆ ನಮ್ಮದು, ರಾಷ್ಟ್ರದ ಎಲ್ಲ ನಾಯಕರು ಒಪ್ಪಿ ರಾಷ್ಟ್ರಗೀತೆಯನ್ನು ರಚನೆ ಮಾಡಿ ಅದನ್ನು ಸ್ವೀಕಾರ ಮಾಡಿರ್ತಕ್ಕಂಥದ್ದು, ಅದನ್ನು ಆಚರಣೆ ಮಾಡ್ತಕ್ಕಂಥದ್ದು, ಅದನ್ನು ನೀವು ಕೇವಲವಾಗಿ ಮಾತಾಡ್ತಕ್ಕಂಥದ್ದು ಬಹಳ ಖಂಡನೀಯ. ಮತ್ತು ವಂದೇ ಮಾತರಂ ಅಂತಕ್ಕಂಥದ್ದು ರಾಷ್ಟ್ರಗೀತೆ ಮಾಡ್ತಕ್ಕಂಥದ್ದು ಅದು ಬಹಳ ಅಪ್ರಸ್ತುತ ಅನಿಸ್ತದೆ. ಅದಕ್ಕಾಗಿ ತಾವು ಇದನ್ನು ನಾವು ಉಗ್ರವಾಗಿ ಖಂಡಿಸ್ತೀವಿ. ಹೆಸರು ಶಾಂತಪ್ಪ ಪಾಟೀಲ.
ಕೇವಲ RSSದವರಾಗಲಿ ಅಥವಾ ಸನಾತನ ವೈದಿಕರೇ ಆಗಲಿ, ಅವ್ರಿಗೇನು ಬೇಕು, ಎಲ್ಲರಿಗೂ ಸ್ವಾತಂತ್ರ್ಯತೆ, ಎಲ್ಲರಿಗೂ ಡೆಮೋಕ್ರಸಿ ಕೊಟ್ಟಿರೋದು ಅವರಿಗೆ ಬೇಕಾಗಿಲ್ಲ. ಅವರಿಗೆ ಬೇಕಾಗಿರೋದು ಕೇವಲ ಬ್ರಾಹ್ಮಣರಿಗೆ ಮಾತ್ರ, ಅಂದರೆ ಸನಾತನಿಯರಿಗೆ ಮಾತ್ರ ಅವರಿಗೆ ಸ್ವಾತಂತ್ರ್ಯ ಬೇಕು, ವಿದ್ಯಾರ್ಹತೆ ಬೇಕು, ಉಳಿದವರೆಲ್ಲರೂ ಅವರ ಗುಲಾಮರ ಆಗಿ ಇರಬೇಕು ಅನ್ನೋ ಒಂದು ಮನೋಭಾವನೆ ಅವರಲ್ಲಿದೆ. ಅವರು ಮೊದಲಿಂದ ಯಾವ ಥರ ಅವರು ಶ್ರೇಣೀಕೃತವಾದಂಥ ಜಾತಿ ಪದ್ಧತಿ ಏನಿತ್ತು ಅದೇ ಪದ್ಧತಿ ಇವತ್ತಿಗೂ ಕೂಡ ಇರಬೇಕು ಅನ್ನೋ ಮನೋಭಾವನೆಯಿಂದ ಅವರು ಈ ರೀತಿಯಾಗಿ ಮಾತಾಡ್ತಾ ಇದ್ದಾರೆ. ಅದಕ್ಕೆ ಅವರು ಒಂದು ಈ ರಾಷ್ಟ್ರಗೀತೆ ಬಗ್ಗೆ ಹೇಳಿದ್ದಕ್ಕೆ ನಾವು ಅವರಿಗೆ ಖಂಡನೆ ಮಾಡ್ತಾ ಇದ್ದೀವಿ. ಈ ಥರವಾದಂಥ ಒಂದು ನಮ್ಮ ವಿಧಾನಸೌಧೆಯಲ್ಲಿ ಸ್ಪೀಕರ್ ಆಗಿ ಕೆಲಸ ಮಾಡುವಂಥ ಒಂದು ನುರಿತ ರಾಜಕಾರಣ ಆದಂಥ ಅವರು ಈ ರೀತಿಯ ಹೇಳಿಕೆ ಕೊಡುವುದು ಬಹಳ ದುಃಖಕರವಾದಂಥ ವಿಷಯ. ಇಂಥ ವಿಷಯಗಳಿಗೆ ಬಗ್ಗೆ ನಾವು ಇಲ್ಲಿ ಗುಲ್ಬರ್ಗಾಯಿಂದ ನಾನು ಅಶೋಕ್ ಗೂಳಿ ಇದನ್ನು ತೀವ್ರವಾಗಿ ಖಂಡನೆ ಮಾಡ್ತಾಯಿದ್ದೀನಿ.